ಇನ್ನು ಕರ್ನಾಟಕ ಬಂದ್‌ಗೆ ಕೆಲ ಆಟೋ ಚಾಲಕರ ಬೆಂಬಲ. ಬಂದಿನ ಆಟೋವನ್ನ ಓಡಿಸೋದಿಲ್ಲ ಅಂತ ಕೆಲ ಚಾಲಕರು ಹೇಳಿಕೊಂಡಿದ್ದಾರೆ. ಬೆಂಗಳೂರಿನ ಕೆಲ ಆಟೋ ಚಾಲಕರು ಬಂದ್ಗೆ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ. ಎಂಇಎಸ್ ಪುಂಡಾಟವನ್ನ ಖಂಡಿಸಿ ಕರ್ನಾಟಕ ಬಂದ್ಗೆ ಆಟೋ ಚಾಲಕರು ಬೆಂಬಲವನ್ನ ಘೋಷಿಸ್ತಾ ಇದ್ದಾರೆ. ಬಂದ್ ದಿನ ಆಟೋವನ್ನ ಓಡಿಸೋದಿಲ್ಲ ಅಂತ ಬೆಂಗಳೂರಿನ ಕೆಲ ಆಟೋ ಚಾಲಕರು ತಮ್ಮ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ. ಒಂದ್ ಕಡೆಯಲ್ಲಿ ಸಾರಿಗೆ ಬಸ್ಗಳು ಎಂದಿನಂತೆ ಓಡಾಟವನ್ನ ಮಾಡುತ್ತೆ, ಇತ್ತ ಆಟೋ ಚಾಲಕರು ತಮ್ಮ ಬೆಂಬಲ ಇದೆ ಅಂತ ಹೇಳಿದ್ದಾರೆ.
ಕರ್ನಾಟಕ ಬಂದ್ಗೆ ಕನ್ನಡಪರ ಸಂಘಟನೆಗಳು ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಬಂದ್ಗೆ ಕರೆಯನ್ನು ಕೊಟ್ಟಿರುವಂಥದ್ದು. ಯಾಕೆಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಆಗಿಲ್ಲ, ಜೊತೆಗೆ ಎಂ ಇ ಎಸ್ ಅನ್ನ ನಿಷೇಧ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನ ಇಟ್ಕೊಂಡು ಈಗ ಇಡೀ ರಾಜ್ಯಾದ್ಯಂತ ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟಿರುವಂಥದ್ದು. ಈ ಒಂದು ಬಂದ್ಗೆ ಈಗಾಗಲೇ ಹಲವಾರು ಸಂಘಟನೆಗಳು ಬೆಂಬಲ ಕೊಟ್ಟಿವೆ, ಇನ್ನೂ ಕೆಲ ಸಂಘಟನೆಗಳು ಇದಕ್ಕೆ ಬೆಂಬಲವನ್ನ ಕೊಟ್ಟಿಲ್ಲ. ಈಗ ನಾವಿವಾಗ ಮೆಜೆಸ್ಟಿಕ್ನ ರೈಲ್ವೆ ಸ್ಟೇಷನ್ ಆಟೋ ಆಟೋ ಸ್ಟ್ಯಾಂಡ್ನಲ್ಲಿದ್ದೀವಿ. ಇಲ್ಲಿ ಸಾಕಷ್ಟು ಆಟೋ ಚಾಲಕರು ಇದ್ದಾರೆ, ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಯಾಕೆಂತಂದ್ರೆ ಇಪ್ಪತ್ತೇಳನೇ ತಾರೀಕು ಬ ಬಂದ್ಗೆ ಬೆಂಬಲ ಇದೆ, ಜನರು ಆಟೋ ಚಾಲಕರು ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ, ಪ್ರತಿಕ್ರಿಯೆಯನ್ನು ಕೊಡ್ತಾರೆ, ಇಲ್ಲಿ ಸಾಕಷ್ಟು ಜನ ಇದ್ದಾರೆ, ಬನ್ನಿ ಕೇಳೋಣ. ಸರ್, ಈಗಾಗಲೇ ಇಪ್ಪತ್ತೇಳನೇ ತಾರೀಕು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ, ತಮ್ಮ ಒಪಿನಿಯನ್ ಏನು ಹೇಳ್ತೀರಿ?
ಹೌದು, ಕರಡ ಕೊಟ್ಟಿದ್ದಾರೆ. ಇದು ನಮ್ಮವೆಲ್ಲ ಒಪಿನಿಯನ್ ಎಲ್ಲ ಸರಿ ಆಗಬೇಕು. ಅದನ್ನು ಮಾಡಿ ನಾವು ಬೆಂಬಲ ಕೊಟ್ಟು ನಾವು ಬೇಕಾದ್ರೆ ನಿಂತು ಅದಕ್ಕೆ ಇದು ಮಾಡ್ತೀವಿ. ಅವೆಲ್ಲ ನಮ್ಮದು ಈಗ ಓಲಾ ಊಬರು ಇವೆಲ್ಲ ಇವೆ, ಅವು ಬೈಕ್ನಲ್ಲಿ ಇದು ಮಾಡೋದು, ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ನಮಗೊಂದು ಇದು ಮಾಡಿ ಇದು ಮಾಡಿಕೊಡ್ಬೇಕು.
ಓಕೆ
ಆ ಥರ ಹೇಳಿ ನಾವು ಬೆಂಬಲ ಕೊಟ್ಟು ನಾವು ನಿಂತ್ಕೊಂಡು ಓಡಾಡಿ ಇದು ಮಾಡಿಕೊಡ್ತೀವಿ.
ಓಕೆ ಅವತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.